ಇದು ನಿಮ್ಮ Star Kannada News YouTube channel. ಈ ವಿಷಯ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಹಾಗಾದ್ರೆ ಅಂಥದ್ದು ಏನಿದೆ ಈ ವಿಷಯದಲ್ಲಿ? ಬನ್ನಿ ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ಕೊಂಡು ಬಂದೇ ಬಿಡೋಣ. ಹಾಸನ ಜಿಲ್ಲೆಯಲ್ಲಿ ಇತ್ತೀಚೆಗೆ ಒಂದು ಭಯಾನಕ ಮರ್ಡರ್ ನಡೆದಿದೆ. ಕುಡಿದ ಮತ್ತಲ್ಲಿ ಒಬ್ಬ ಯುವಕ ಇನ್ನೊಬ್ಬ ಯುವಕನನ್ನು ಬರ್ಬರವಾಗಿ ಸಾಯಿಸಿದ್ದಾನೆ. ವೀಕ್ಷಕರೇ, ಇದು ಇಷ್ಟೇ ಅಲ್ಲ, ಡೆಡ್ ಬಾಡಿ ತೋರಿಸಿ ಸೆಲ್ಫಿ ವಿಡಿಯೋ ಮಾಡಿ ಇನ್ನೊಬ್ಬರಿಗೆ ತೋರಿಸಿದ್ದಾರೆ. ವಾರೆ ವಾ, ಇವನದು ಎಂತ ಧೈರ್ಯ! ಇದು ಧೈರ್ಯ ಅಲ್ಲ, ಹುಚ್ಚುತನ, ಸೈಕೋ. ಈ ಸ್ಟೋರಿ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಸೊ ಅದಕ್ಕೂ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಸನದ ಹೊರವಲಯದಲ್ಲಿರೋ ಬೆಟ್ಟಗೋಡನಹಳ್ಳಿಯ ಸಮೀಪದಲ್ಲಿ ಒಬ್ಬ ಯುವಕನನ್ನ ಕ್ರೂರ ಅಂದ್ರೆ ಅತಿ ಕ್ರೂರವಾಗಿ ಕೊಲೆ ಮಾಡಲಾಗಿದೆ. ಹಾಸನ ತಾಲೂಕಿನ ಹೂವಿನಲ್ಲಿ ಕಾವೂರು ನಿವಾಸಿಯಾದ ಕೀರ್ತಿ ಅನ್ನೋ ಯುವಕನನ್ನ ಕೊಲೆ ಮಾಡಲಾಗಿದೆ. ಈ ಕೀರ್ತಿ ಒಬ್ಬ ಮೆಕ್ಯಾನಿಕ್, ಅಂದ್ರೆ ಇವನು ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಈ ವ್ಯಕ್ತಿಯ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಬರ್ಬರವಾಗಿ ಕೊಲೆ ಮಾಡಿರ್ತಾರೆ. ಇದಾದ್ಮೇಲೆ ಆ ಕೊಲೆಗಡುಕರು ಮೆಕ್ಯಾನಿಕ್ ಕೀರ್ತಿಯ ಶವದ ಮುಂದೆ ಸೆಲ್ಫಿ ಮಾಡ್ಕೊಂಡು ಹುಚ್ಚು ಹಟ್ಟಹಾಸ ತೋರಿಸಿದ್ದಾರೆ. ನಾವೇ ಇವನನ್ನ ಮರ್ಡರ್ ಮಾಡಿದ್ವಿ ಅಂತ ವಿಡಿಯೋ ಮಾಡ್ಕೊಂಡು ಬೇರೆಯವರಿಗೆಲ್ಲ ಶೇರ್ ಮಾಡಿದ್ದಾರಂತೆ. ನೋಡಿ ಎಂತೆಂತ ವ್ಯಕ್ತಿಗಳು ಈ ಭೂಮಿ ಮೇಲೆ ಇದ್ದಾರೆ ಅಂತ. ಮೆಕ್ಯಾನಿಕ್ ಆದಂತ ಕೀರ್ತಿ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡಿರ್ತಾನೆ, ಹಾಗೆ ರೀಲ್ಸ್ ಮಾಡ್ಕೊಂಡು ಸುತ್ತಾಡ್ತಾ ಇರ್ತಾನೆ. ಅಂದು ಡಿಸೆಂಬರ್ 8ನೇ ತಾರೀಕು ಎಷ್ಟೊತ್ತು ಆದ್ರೂ ಮನೆಗೆ ಬಂದಿರೋದಿಲ್ಲ. ಏನಾಗಿದೆಯೋ, ಯಾಕೆ ನನ್ನ ಮಗ ಬಂದಿಲ್ಲ ಅಂತ ಮನೆಯವರು ಗಾಬರಿಯಾಗಿ ಕುಂತ್ಕೊಂಡಿರ್ತಾರೆ. ಅದೇ ಕ್ಷಣದಲ್ಲಿ ರೋಚಕ ಒಂದು ವಿಡಿಯೋ ವೈರಲ್ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಒಬ್ಬ ಕ್ರೂರಿ ಆ ಡೆಡ್ ಬಾಡಿ ಮುಂದೆ ನಿಂತ್ಕೊಂಡು ಸೆಲ್ಫಿ ವಿಡಿಯೋ ಮಾಡಿರ್ತಾನೆ. ಇದನ್ನ ನಾನೇ ಕೊಲೆ ಮಾಡಿದ್ದೀನಿ ಅಂತ, ಇದನ್ನ ನಾವೇ ಸಾಯಿಸಿದೀವಿ ಅಂತ ತನ್ನಲ್ಲಿ ಇರುವಂತಹ ಕ್ರೂರತನವನ್ನು ತೋರಿಸಿದ್ದಾನೆ. ಈ ವಿಡಿಯೋ ಜಾಡು ಹಿಡಿದು ತನಿಖೆ ಹಿಡಿದ ಪೊಲೀಸರಿಗೆ ಆಗ ಆ ಪೊಲೀಸರಿಗೆ ಗೊತ್ತಾಗುತ್ತೆ ಇವನೊಬ್ಬ ಮೆಕ್ಯಾನಿಕ್, ಇವನನ್ನ ಕೊಲೆ ಮಾಡಿದ್ದು ಒಬ್ಬ ಆಟೋ ಡ್ರೈವರ್ ಎಂಬ ವಿಚಾರ ಬೆಳಕಿಗೆ ಬರುತ್ತೆ. ಒಟ್ಟಿಗೆ ಪಾರ್ಟಿ ಮಾಡೋದಕ್ಕೆ ಅಂತ ಹೋಗಿ ಮೆಕ್ಯಾನಿಕ್ ಕೀರ್ತಿಯ ಕೊಲೆಯಾಗಿರುತ್ತೆ. ಈ ಕೊಲೆ ಮಾಡಿದನಲ್ಲ, ಈ ವಿಡಿಯೋ ಮಾಡಿದ ಆರೋಪಿಯ ಹೆಸರು ಉಲ್ಲಾಸ್ ಎಂದು ತಿಳಿದು ಬಂದಿದೆ. ಇವನೊಬ್ಬ ಆಟೋ ಡ್ರೈವರ್, ಹಾಸನ ಜಿಲ್ಲೆಯ ಹಾಲೂರು ಮೂಲದವನು ಇವನು. ಉಲ್ಲಾಸ್ ಹಾಗೂ ಕೀರ್ತಿ ಇವರಿಬ್ಬರ ನಡುವೆ ಒಂದು ಪರಿಚಯ ಇರುತ್ತೆ. ಡಿಸೆಂಬರ್ 9, 2025ನೇ ತಾರೀಕು ಇಬ್ಬರು ಒಟ್ಟಿಗೆ ಇರ್ತಾರೆ. ಒಟ್ಟಿಗೆ ಮಜಾ ಮಸ್ತಾಗಿ ಪಾರ್ಟಿಯನ್ನು ಮಾಡಿರ್ತಾರೆ. ಆಮೇಲೆ ಅಲ್ಲಿ ಏನಾಯ್ತೋ ಏನೋ, ಜೊತೆಗೆ ಬಂದವನನ್ನ ಬರ್ಬರವಾಗಿ ಕೊಲೆ ಮಾಡಿರ್ತಾನೆ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಬರ್ಬರವಾಗಿ ಕೊಲೆ ಮಾಡಿರ್ತಾರೆ. ಬಂಧುಗಳೇ, ಇದು ಇಷ್ಟೇ ಅಲ್ಲದೆ ಕೊಲೆ ಮಾಡಿದ ಉಲ್ಲಾಸ್ ವಿಡಿಯೋ ಮಾಡಿ ಒಂದು ವಿಡಿಯೋದಲ್ಲಿ ತಾನೊಬ್ಬನೇ ಇದ್ರೆ ಆಶ್ಚರ್ಯ ಎಂಬಂತೆ ಇನ್ನೊಂದು ವಿಡಿಯೋದಲ್ಲಿ ತನ್ನ ಜೊತೆ ಇಬ್ಬರು ಇದ್ದವರನ್ನ ತೋರಿಸ್ತಾನೆ. ಜೊತೆಗೆ ಹೋಗಿದ್ದ ಯುವಕರ ಗುಂಪಿನ ನಡುವೆ ಅಲ್ಲಿ ಗಲಾಟೆ ನಡೆದು ಮರ್ಡರ್ ಆಗಿರುವ ಸಂಶಯ ಇದೀಗ ರೋಚಕವಾಗಿ ಹುಟ್ಟಿಕೊಂಡಿದೆ. ಇದರ ಬಗ್ಗೆ ಹಾಸನ ಸಿಟಿಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ವೈರಲ್ ಆಗಿರೋ ವಿಡಿಯೋ ನೋಡಿದ್ರೆ ನಾವು ಮರ್ಡರ್ ಮಾಡಿದ್ವಿ, ದೊಡ್ಡದಾಗೆಲ್ಲ ಬೆಳೆದಿವಿ ಅಂತ ಹೇಳ್ಕೊಂಡಿದ್ದಾರೆ. ಒಂದು ಕೊಲೆನ ಸೆಲೆಬ್ರೇಟ್ ಮಾಡಿದ್ದಾರೆ ಅಂದ್ರೆ ಇದು ಅಕಸ್ಮಾತ್ ಆಗಿ ಆಗಿರುವ ಕೊಲೆಯಂತೂ ಅಲ್ವೇ ಅಲ್ಲ, ಪ್ರೀ ಪ್ಲಾನ್ ಮಾಡ್ಕೊಂಡೇ ಮರ್ಡರ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಈ ಹುಚ್ಚು ಹಟ್ಟಹಾಸದಲ್ಲಿ ನಾವು ಹವಾ ಮಾಡಬೇಕು ಅಂತ ಮಾಡಿದಂಗಿದೆ. ಇವರನ್ನು ಹೀಗೆ ಬಿಟ್ರೆ ನಾಳೆ ಈ ಪಾತಕಿಗಳು ಯಾರ ಕೈಗೂ ಸಿಗೋದಿಲ್ಲ.
ಇವರಿಗೆ ಈಗ ಕಡಿವಾಣ ಹಾಕ್ಲೇಬೇಕು. ಈಗ ಹಾಸನ ಮಂದಿಗೆ ಭಯ ಪಡ್ಕೊಂಡು ಓಡಾಡುವ ಸ್ಥಿತಿ ಬಂದಿದೆ. ಹೇಳಿ ಕೇಳಿ ಕರ್ನಾಟಕ ಪೊಲೀಸ್ ಇದಕ್ಕೆ ತಕ್ಕ ಪಾಠವನ್ನ ಕಲಿಸೇ ಕಲಿಸ್ತಾರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಂಥ ಹೊಸ ಹೊಸ ಅಪ್ಡೇಟ್ಗಾಗಿ Star Kannada News ಅನ್ನ ಫಾಲೋ ಮಾಡಿ. ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ. ಧನ್ಯವಾದಗಳು.